ಹಾಯ್ ವೀಕ್ಷಕರೇ, ಇದೇನು ಮಾಡ್ತಾ ಇದ್ದಾರೆ ಇವರು? ಏನೋ ಕರಿತಾ ಇದ್ದಾರಲ್ಲ ಸಂಡಿಗೆ, ಯಾವುದರ ಸಂಡಿಗೆ ಅಂತೀರಾ? ಇದು ತೊಂಡೆಕಾಯಿ ಸಂಡಿಗೆ. ತೊಂಡೆಕಾಯಿ ಸಂಡಿಗೆಯಾ? ಹಾಂ, ಅದನ್ನೇ ಹೇಗೆ ಮಾಡೋದು ಅಂತ ಕೇಳಿ ನಾನು ಅದನ್ನೇ ಮಾಡಿ ತೋರಿಸ್ತೀನಿ ಅಂದ್ಕೋಬೇಡಿ, ಅದರ ವಿಡಿಯೋ ಬೇರೆ ಇದೆ. ಇವತ್ತು ಈ ತೊಂಡೆಕಾಯಿ ಸಂಡಿಗೆಯಿಂದ ಮತ್ತೊಂದು ರೆಸಿಪಿಯನ್ನು ನಿಮಗೆ ಪರಿಚಯಿಸಲಿದ್ದೇನೆ. ಅದನ್ನು ನಾವು ಕೊಂಕಣಿಯಲ್ಲಿ coot ಅಂತೇವೆ, tendlae coot ಅಂತೀವಿ. ಸೊ ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇಲ್ಲಿ ಅದಕ್ಕಾಗಿ ಬೇಕಾಗುವ ಸಾಮಗ್ರಿಗಳು ಡಿಸ್ಪ್ಲೇ ಮಾಡಿದೆ ನೋಡಿ. ಇದು ತೊಂಡೆಕಾಯಿಯ ಸಂಡಿಗೆ. ಅಂದರೆ ತೊಂಡೆಕಾಯನ್ನು ಸರ್ಕ್ಯುಲರ್ ಶೇಪಲ್ಲಿ ತುಂಡಾಗಿಸಿ ಅದನ್ನು ಬಿಸಿಲಲ್ಲಿ ಒಣಗಿಸಿ ನಾವು ಸಂಗ್ರಹ ಮಾಡಿ ಪ್ರಿಸರ್ವ್ ಮಾಡಿ ಇಟ್ಟುಕೊಂಡಿರ್ತೇವೆ. ಮಳೆಗಾಲದಲ್ಲಿ ತರಕಾರಿ ಹೆಚ್ಚು ಹೊರಗೆ ಹೋಗಿ ತರಲಿಕ್ಕಾಗದೇ ಇದ್ದಲ್ಲಿ ಬಳಸ್ಕೋತೇವೆ ನೋಡಿ. ಅದಕ್ಕಾಗಿ ಒಂದು ಬೌಲು ನಾನು ಸಂಡಿಗೆ, ಒಂದು ಬೌಲಷ್ಟು ತೆಂಗಿನ ತುರಿ, ಮತ್ತೊಂದು ನಾಲ್ಕು ಒಣಗಿಸಿಟ್ಕೊಂಡಂತಹ ಬಿಂಬಲಿ, ಫ್ರೆಶ್ ಆಗಿದ್ದರೆ ಅದನ್ನು ಬಳಸ್ಕೋಬೋದು, ಇಲ್ಲ ಹುಣಸೆಹಣ್ಣನ್ನು ಸಹ ಬಳಸ್ಕೋಬೋದು ಹುಳಿಗಾಗಿ. ಮತ್ತು ಒಂದು ಸ್ವಲ್ಪ ಈ ಕಲ್ಲುಪ್ಪನ್ನು ಪುಡಿಯನ್ನು ತೊಗೊಂಡಿದ್ದೇನೆ, ಒಂದು ಐದಾರು ಒಣಮೆಣಸು ಹುರಿದಿಟ್ಕೊಂಡಿರೋವಂಥದ್ದು. ಉಳಿದ ಸಾಮಗ್ರಿಗಳಂದರೆ ಒಂದು ಚಮಚೆ ಉದ್ದಿನಬೇಳೆ, ಅರ್ಧ ಚಮಚೆ ಜೀರಿಗೆ, ಒಂದು ಚಮಚೆ ಬಿಳಿಯ ಸಾಸಿವೆ, ಒಂದು ಚಮಚೆ ಕರಿ ಸಾಸಿವೆ, ಇನ್ನು ಅರ್ಧ ಚಮಚೆಯಷ್ಟು ಹಿಂಗು. ಇವೆಲ್ಲವನ್ನು ಹೇಗೆ ಬಳಸ್ಕೊಳ್ತೀವಿ ಅಂತ ನೋಡೋಣ ಬನ್ನಿ. ಸೊ ಮೊದಲಿಗೆ ನಾನು ರುಬ್ಲಿಕ್ಕಾಗಿ ತೆಂಗಿನ ತುರಿಯನ್ನು ಹಾಗೆ ಒಣಮೆಣಸು ಹುರಿದಿಟ್ಕೊಂಡಿರೋದು ಸ್ವಲ್ಪ ಎಣ್ಣೆಯಲ್ಲಿ, ಇನ್ನು ಸಾಸಿವೆ, ಈ ಉಪ್ಪು, ಹುಳಿ, ಬಿಳಿ ಸಾಸಿವೆ ಎಲ್ಲವನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಜೀರಿಗೆಯು ಸಹಿತ ಅದಕ್ಕೆ ಹಾಕ್ಕೋಬೋದು. ಮತ್ತು ಇಂಗನ್ನು ನಾವು ಈಗಲೇ ಹಾಕ್ಬೋದು, ಇಲ್ಲ ಆಮೇಲಾದರೂ ಹಾಕ್ಕೋಬೋದು. ಎಲ್ಲವನ್ನು ಹಾಕಿ ಒಂದು ಸ್ವಲ್ಪ ನೀರನ್ನು ಹಾಕಿ ನಯಸ್ಸಾಗಿ ರುಬ್ಕೋಬೇಕು. ಅದಕ್ಕೆ ಸಣ್ಣ ಮಿಕ್ಸಿ ಜಾರಲ್ಲಿ ನಾನು ಇವೆಲ್ಲವನ್ನು ತಗೊಂಡಿದ್ದೇನೆ. ಇತ್ತ ಕಾದ ಎಣ್ಣೆಯಲ್ಲಿ ನಾವು ಆ ಸಂಡಿಗೆಯನ್ನು ಒಟ್ಟಿಗೆ ಒಂದೇ ಸತಿಗೆ ಎಲ್ಲ ಇಡೀ ಒಂದು ಕಪ್ಪಿನಷ್ಟು ಸಂಡಿಗೆಯನ್ನು ಹಾಕ್ಕೊಂಡಿದ್ದೇನೆ. ಚೆನ್ನಾಗಿ ಫ್ರೈ ಆಗಬೇಕು. ಅದು ಊದು ಬಂದು ಒಂದು ಸ್ವಲ್ಪ ಕಲರು ಚೇಂಜ್ ಆಗಿ ಗರಿಗರಿ ಅನಿಸುವಾಗ ಅದನ್ನೆಲ್ಲವನ್ನು ಸೋಸಿ ತೆಗೆದಿಟ್ಕೋಬೇಕು ಬದಿಗೆ. ಇತ್ತ ಮಸಾಲೆಯು ರೆಡಿಯಾಗಿದೆ, ಇದು ಸಹಿತ ಕರಿದಾಗಿದೆ. ಇನ್ನು ಮುಂದಿನ ಸಂಭ್ರಮ ಏನು ಅಲ್ವೇ, ಬಹಳ ಸುಲಭ. ಒಂದು ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋಣ. ಅದಕ್ಕಾಗಿ ಉದ್ದಿನ ಬೇಳೆ ಹಾಕ್ಕೊಂಡಿದ್ದೇನೆ. ಆಮೇಲೆ ಅದೊಂದು ಸ್ವಲ್ಪ ಯೆಲ್ಲೋಯಿಶ್ ಬರುವಾಗ ನಾವು ಸಾಸಿವೆಯನ್ನು ಮತ್ತು ಕರಿಬೇವನ್ನು, ಇನ್ನು ಒಣಮೆಣಸು ಬೇಕು ಅಂತ ಅನಿಸಿದಲ್ಲಿ ಒಣಮೆಣಸನ್ನು, ಇಂಗಿನ ಪುಡಿ ಬಹಳ ಮುಖ್ಯವಾಗಿ ಹಾಕ್ಕೊಳ್ಳುವಂಥದ್ದು. ಸೊ ಎಲ್ಲವನ್ನು ಈಗ ಒಗ್ಗರಣೆ ಮಾಡಿಟ್ಕೊಂಡಿದ್ದೇನೆ. ಒಂದು ವಿಷಯ, ಈ ರೆಸಿಪಿಯನ್ನು ಮಾಡುವಾಗ ನಾವು ಒಂದು ಊಟಕ್ಕೆ ಕುತ್ಕೊಳ್ಳುವ ಕಾಲು ಗಂಟೆ ಮುಂಚಿತವಾಗಿ ಇವುಗಳನ್ನೆಲ್ಲ ಮಿಕ್ಸ್ ಮಾಡಬೇಕಾಗತ್ತೆ. ನಾವು ಮಸಾಲೆಯನ್ನು ತೆಗೆದು ಬೇರೊಂದು ಪಾತ್ರೆಯಲ್ಲೇ ಹಾಕಿಟ್ಕೊಂಡು ಒಂದು ಸ್ವಲ್ಪ ನೀರನ್ನು ರಿನ್ಸ್ ಮಾಡಿ ತೆಗೆದು ಅದನ್ನು ಹಾಕಿ ನೈಸಾಗಿ ಕಲಸಿ ಅದನ್ನು ಬೇಕಾದರೆ ಒಗ್ಗರಣೆಯೂ ಸಹಿತ ಕಲಸಿಟ್ಕೊಂಡು ಆಮೇಲೆ ಊಟಕ್ಕೊಂದು ಕಾಲು ಗಂಟೆ ಇರುವಾಗ ನಾವು ಅದು ಕರೆದಿಟ್ಟಂತಹ ತೊಂಡೆಕಾಯಿಯ ಸಂಡಿಗೆಯನ್ನು ಹಾಕಿ ಒಗ್ಗರಣೆ ಇದು ಎಲ್ಲವನ್ನು ಹಾಕಿ ಚೆನ್ನಾಗಿ ಕಲಸಿ ಆಗಲೇ ಕೂಡಲೇ ಕೂಡಲೇ ನಾವು ಅದನ್ನು ಬಡಿಸಿದಾಗ ತಿನ್ನಲಿಕ್ಕೆ ಖುಷಿ ಆಗ್ತದೆ. ಹೇಗಿದೆ ಈ ರಿಸಿಪಿ? ನೀವು ಈಗಾಗಲೇ ಮಾಡಿದರೆ ಒಂದು ಸ್ವಲ್ಪ ಏನಾದರೂ ಡಿಫ್ರೆಂಟಾಗಿ ಇದೆಯಾ, ನಿಮ್ಗೆ ಇಷ್ಟವಾಯಿತಾ ಅನ್ನೋದನ್ನು ಕಾಮೆಂಟ್ ಬಾಕ್ಸಲ್ಲಿ ಖಂಡಿತ ಹಾಕಿ. ಕಾಮೆಂಟ್ಸಿಗಾಗಿ ನಾನು ಕಾಯ್ತೇನೆ. ಹಾಗೆ ನಿಮ್ಗೆ ಇಷ್ಟವಾದಲ್ಲಿ ನನಗೊಂದು ಲೈಕನ್ನು ಕೊಡೋದು ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸೊಂದಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನನ್ನ ಚಾನಲಿಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲದೆ ಹೋದಲ್ಲಿ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬೆಲ್ ಐಕಾನನ್ನು ಒತ್ತೋದು ಮರಿಬೇಡಿ. Thank you for watching. Bye.